ಅದಕ್ಕೆ ನೀವು ಲೇಡೀಸ್ ಇರೋದಕ್ಕೆ ನಾನು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ. ನನ್ನ ಮಲಗಿದ್ರೆ ಸಾಕು ಬಂದುಬಿಡುತ್ತೆ ಮೈ ಮೇಲೆ. ಮೈ ಮೇಲೆ ಬಂದು 2 ಅವರ್ 3 ಅವರ್ 4 ಗಂಟೆ ಗಂಟನೂ ಅದು ಬಿಡಲ್ಲ. ನನ್ನ ಕೈ ಕಾಲು ಅಲ್ಲಾಡ್ಸೋಕೆ ಬಿಡಲ್ಲ, ಅಷ್ಟು ಹಿಂಸೆ ಕೊಡುತ್ತೆ.
ಇದು ಒಂಥರ ವಿಚಿತ್ರ ಆಯ್ತಲ್ಲ ಮ್ಯಾಮ್, ತೊಂದರೆ.
ಮಾಡುತ್ತೆ ಸರ್, ಅದು ಬಿಡೋದೇ ಇಲ್ಲ, ಅಷ್ಟು ಹಿಂಸೆ ಕೊಡುತ್ತೆ. ಅವರು ಎದ್ದಳಕ್ಕಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವರು ಹೆಣ ಇದ್ದಂಗೆ ಆಗ್ಬಿಟ್ಟಿರ್ತಾರೆ, ಆ ಥರ ಆಗ್ಬಿಟ್ಟಿರ್ತೈತಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಮೇಡಮ್, ಈಗ ಸಾಕಷ್ಟು ವಿಚಾರಗಳು ನಿಮ್ಮ ಹತ್ರ ಬರ್ತಾ ಇದ್ದಾವೆ. ತುಂಬಾ ಈ ನೆಗೆಟಿವ್ ಎಫೆಕ್ಟ್ಗಳಿರೋವೆ ಜಾಸ್ತಿ ಕೇಸ್ಗಳು ಅಟೆಂಡ್ ಮಾಡ್ತಾ ಇದ್ದೀರಾ. ಆತ್ಮ ಪ್ರೇತ ಇವುಗಳ ಬಗ್ಗೆ ಅಂತವೆ. ಇದರಲ್ಲಿ ನಿಮಗೆ ಇದು ಯಾಕೆ ಈ ಥರ ಅಂತ ಅನ್ಸಿರೋ ಥರ ಕೇಸ್ಗಳು, ರೆಗ್ಯುಲರ್ ಇಲ್ಲದೆ ಇರೋ ಕೇಸ್ಗಳು ಯಾವ ಥರ ನೀವು ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಮ್ಮ ಅನುಭವ ಹೇಗಿದೆ?
ಸರ್, ಇವಾಗ ನೋಡಿ, ವಯಸ್ಸು ಹುಡುಗಿಯರು ತೊಗೊಳ್ಳೋಣ ಸರ್.
ವಯಸ್ಸು ಹೆಣ್ಮಕ್ಳು.
ವಯಸ್ಸು ಹುಡುಗಿಯರು ಹುಡುಗರು ಇವಿಬ್ಬರು ತೊಗೊಳ್ಳೋಣ.
ಹ್ಞೂ ಓಕೆ.
ಯಾಕಂದ್ರೆ ಅವು ಸುಮಾರು ಕೇಸ್ ನನ್ನ ಹತ್ರ ಬಂದಿದೆ.
ಹ್ಞೂ
ಸುಮಾರು ಅಂದರೆ ಜಾಸ್ತಿ ಬರೋ ಕೇಸ್ಗಳು ಅದೇ ನನ್ನ ಹತ್ರ.
ಹ್ಞೂ
ಏನು ಹುಡುಗಿಯರಿಗೆ ಏನು ಮಾಡುತ್ತೆ ಅಂದರೆ ನೈಟು ತುಂಬ ತೊಂದರೆ ಕೊಡುತ್ತೆ ಸರ್. ಗಂಡು ದೆವ್ವಗಳು ಹೋಗಿ ಸೇರ್ಕೊಂಡಿರ್ತವೆ. ಅದರಲ್ಲಿ ಒಂದಾದರೆ ಪರವಾಗಿಲ್ಲ, ಎರಡು ಸೇರ್ಕೊಂಬಿಟ್ರೆ ತುಂಬ ಹಿಂಸೆ.
ಹ್ಞೂ
ನೈಟ್ ನಿದ್ದೆ ಮಾಡೋಕ್ಕೆ ಬಿಡೋದಿಲ್ಲ ಅವ್ರಿಗೆ. ಏನು ಮಾಡುತ್ತೆ ಅಂದರೆ ನೈಟೆಲ್ಲ ಸೆಕ್ಸ್ ಮಾಡುತ್ತೆ ಅದು.
ಸೊ ಇದು ಒಂಥರ ನಮಗೆ ಹೇಳ್ಕೊಳಕ್ಕೆ ಇರೋ ಅಷ್ಟು ಮುಜುಗರ ಆಗುತ್ತೆ.
ಹಾಂ,
ಬಟ್ ಇದನ್ನ ಹೊರಗಡೆ ಅವ್ರು ಹೆಂಗೆ ವ್ಯಕ್ತಪಡಿಸ್ತಾರೆ, ಹಿಂಗೆ ಆಗ್ತಾ ಇದೆ ನನಗೆ ಅಂತ ಹೇಳ್ಕೊಳಕ್ಕೂ ಅವ್ರಿಗೆ ಮುಜುಗರ ಆಗುತ್ತಲ್ಲ.
ಮುಜುಗರ ಆಗುತ್ತೆ. ನಾನು ಒಂದು ಅಮ್ಮ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ಹೇಳ್ಕೊತಾರೆ, ಅಮ್ಮ ನೀವಂತ ಹೇಳ್ತೀವಿ, ಗಂಡ್ಮಕ್ಳ ಹತ್ರ ಹೋಗಿ ಹೇಳೋಕ್ಕಾಗಲ್ಲ ನಾವು, ಅದಕ್ಕೆ ನೀವು ಲೇಡೀಸ್ ಇರೋದಕ್ಕೆ ನಾನು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ.
ಹ್ಞೂ
ನನ್ನ ಮಲಗಿದ್ರೆ ಸಾಕು ಬಂದುಬಿಡುತ್ತೆ ಮೈ ಮೇಲೆ. ಮೈ ಮೇಲೆ ಬಂದು 2 ಅವರ್ 3 ಅವರ್ 4 ಗಂಟೆ ಗಂಟನೂ ಅದು ಬಿಡಲ್ಲ. ನನ್ನ ಕೈ ಕಾಲು ಅಲ್ಲಾಡ್ಸೋಕೆ ಬಿಡಲ್ಲ, ಅಷ್ಟು ಹಿಂಸೆ ಕೊಡುತ್ತೆ.
ಇದು ಒಂಥರ ವಿಚಿತ್ರ ಆಯ್ತಲ್ಲ ಮ್ಯಾಮ್, ತೊಂದರೆ.
ಮಾಡುತ್ತೆ ಸರ್, ಅದು ಬಿಡೋದೇ ಇಲ್ಲ, ಅಷ್ಟು ಹಿಂಸೆ ಕೊಡುತ್ತೆ. ಅವರು ಎದ್ದಳಕ್ಕಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವರು ಹೆಣ ಇದ್ದಂಗೆ ಆಗ್ಬಿಟ್ಟಿರ್ತಾರೆ, ಆ ಥರ ಆಗ್ಬಿಟ್ಟಿರ್ತೈತಿ. ಅಷ್ಟು ಹಿಂಸೆ ಕೊಡುತ್ತೆ. ಇದನ್ನು ಅವ್ರು ಮಲ್ಕೊಂಡ್ರೆ ಸಾಕು ಬಂದ್ಬಿಡುತ್ತೆ. ಮಧ್ಯಾಹ್ನ ಮಲ್ಕೊಂಡ್ರೆ ಬಂದ್ಬಿಡುತ್ತೆ, ನೈಟ್ ಮಲ್ಕೊಂಡ್ರೆ ಬಂದ್ಬಿಡುತ್ತೆ. ಬಂದ್ಬಿಟ್ಟು ಆ ಥರ ಹಿಂಸೆ ಕೊಡುತ್ತೆ. ಹಾಗಾಗಿ ನನ್ನ ಹತ್ರ ಬಂದು ಹೇಳ್ಕೊತಾರೆ, ಈ ಥರ ಇದೆ ಅಮ್ಮ, ನನಗೆ ಆಗ್ತಾ ಇಲ್ಲ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಮದುವೆ ಅಂದರೆ ಬಿಡಿ, ಮದುವೆನೇ ಇಲ್ಲ ಅವ್ರಿಗೆ. ಆ ಥರ ತುಂಬ ಹಿಂಸೆ ಕೊಡ್ತಾಯಿತ್ತು. ಹಂಗಾಗಿ ಈಗೂ ಸುಮಾರು ಕೇಸ್ಗಳು ಬಂದಿದ್ದಾವೆ. ಅದರಲ್ಲಿ ಸುಮಾರು ಕೇಸ್ಗಳು ನಾನು ತೆಗೆದಿದ್ದೀನಿ. ಅದೊಂದು ಪ್ರಯೋಗ ಇದೆ ಸರ್, ಅದು ನಾನು ಮುಂಚೆ ಮಾಡ್ತಾಯಿದ್ದೆ, ಬಟ್ ಅದು ಮನೆಗೆ ಹೋದ ತಕ್ಷಣ ಅದೇ ಥರ ಮಾಡ್ತಾಯಿತ್ತು. ಮತ್ತು ಫೋನ್ ಮಾಡೋರು, ಅಮ್ಮ ಇಲ್ಲಿ ನಿಮ್ಮದೇ ಚೆನ್ನಾಗಿದ್ದಮ್ಮ, ಅದು ಏನೂ ಇರಲಿಲ್ಲ, ಮನೆಗೆ ಬಂದ ತಕ್ಷಣ ಮತ್ತು ನೈಟ್ ಅದೇ ಥರ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟಿದೆ ಅಂತ ಅಂದರು. ಸರಿ ಆಯಿತು, ಇದು ಯಾಕೆ ಹಂಗಾಗ್ತಾಯಿದೆ, ಕೇಸ್ ಹಂಗೆ ಆಗಂಗಿಲ್ಲ, ಒಂದು ಸರಿ ಹೊಡೆದ್ರೆ ಹೋಗ್ಬಿಡ್ಬೇಕು, ಯಾಕಿದೆ ಅಂದರೆ ಅದು ರುಚಿ ಕಾಣ್ಕೊಂಬಿಟ್ಟಿದೆ, ಅದು ಹೋಗಲ್ಲ, ಅದು ಇವರು ಬಂದಾಗ ಮನೇಲಿ ಹೋಗಿ ಸೇರ್ಕೊಂಬಿಟ್ಟಿದೆ. ಹಂಗಾಗಿ ಸರಿ ಅಂತ ನಾನು ಅಮ್ಮನ ಪ್ರಶ್ನೆ ಮಾಡಿದೆ, ಅಮ್ಮ ಈ ಥರ ಇದೆ, ಈ ಥರ ಕೇಸ್ಗಳು ನಾನು ಇಷ್ಟುವರೆಗೆ ನೋಡಿಲ್ಲ, ಇವಾಗ ತುಂಬ ಬಂದ್ಬಿಟ್ಟಿದೆ ಕೇಸ್ಗಳು. ಹುಡುಗರಾಯಿತು ಬಂದು ಹೇಳ್ಕೊತಾ ಇದ್ದಾರೆ, ಹುಡುಗಿಯರಾದರೂ ಬಂದು ಹೇಳ್ಕೊತಾರೆ, ಮದುವೆ ಆದ ಹೆಂಗಸರು ಬಂದು ಹೇಳ್ಕೊತಾ ಇದ್ದಾರೆ. ಇದಕ್ಕೆ ಏನು ನಾನು ಮಾಡಬೇಕು, ನನಗೆ ಇದ್ರ ಬಗ್ಗೆ ಗೊತ್ತಾಗ್ತಿಲ್ಲ. ನಾನು ಮಾಡಿದೆಲ್ಲ ಮಾಡಿದ್ದೀನಿ, ಬಟ್ ಇದು ಕೆಲಸ ಆಗಿಲ್ಲ. ಅವರೆಲ್ಲ ಕಡೆ ಸುತ್ತಾಡ್ಕೊಂಡು ಬಂದುಬಿಟ್ಟಿದ್ದಾರೆ, ಲಾಸ್ಟ್ ನೀವೇ ಅಂತ ಬಂದಿದ್ದಾರೆ. ನಾನೇನೋ ಒಂದು ಮಾಡಬೇಕು ಇದಕ್ಕೆ ಈ ಥರ ಮುಂದುವರ್ಸಕ್ಕೆ ಬಿಡಬಾರ್ದು, ಇದನ್ನು ಇಲ್ಲಿಗೆ ಕಟ್ ಮಾಡಬೇಕು. ತುಂಬ ಮಾಟ ಮಂತ್ರದಿಂದ ಈ ಥರ ನರಳ್ತಾ ಇದ್ದಾರೆ ಅಂತ ಕೇಳಿದಾಗ ಅಮ್ಮ ಒಂದು ಹೇಳ್ತು, ನಾನು ಒಂದು ಹೇಳ್ತೀನಿ ಅದು ಮಾಡು ಅಂತ. ಬಾಳೆಹಣ್ಣು ತೊಗೋಬೇಕು, ಬಾಳೆಹಣ್ಣಲ್ಲಿ ತೆಗಿಬೇಕು ಅದನ್ನು ಅಂತ ಹೇಳ್ತು. ಯಾವ ಥರ ಅಮ್ಮ ಅಂದೆ, ನಾನು ಹೇಳ್ತೀನಿ ಮಾಡು ಅಂತ ಹೇಳ್ತು. ಬಾಳೆಹಣ್ಣಲ್ಲಿ ಏಲಕ್ಕಾಯಿ ಇದಲ್ವ, ಅದನ್ನು ಚುಚ್ಚಿಬಿಟ್ಟು
ಏಲಕ್ಕಿ ಬಾಳೆಹಣ್ಣು. ಹಾಂ, ಏಲಕ್ಕಿ ಕಾಯಿನ ಬಾಳೆಹಣ್ಣು.
ಚುಚ್ಚೋದು, ಅದನ್ನ ಚುಚ್ಚಿಬಿಟ್ಟು ಅದನ್ನ ಐದು ತೊಗೋಬೇಕು, ಮಳೆ ಬಂದು ಐದು ತೊಗೋಬೇಕು.
ಹಾಂ,
ಫಸ್ಟು ಏಲಕ್ಕಾಯಿ ಚುಚ್ಚಬೇಕು, ಒಂದು ಕಡೆ ಒಂದು ಚುಚ್ಚಬೇಕು. ಅದು ಯಾವ ಥರ ಬಾಳೆಹಣ್ಣು ಇಡಬೇಕು ಅಂತ ಇದೆ ಆ ಥರ ಇಡಬೇಕು. ಆ ಥರ ಇಟ್ಬಿಟ್ಟು ಹೊಟ್ಟೆಲಿ ಇಡಬೇಕು, ಇದೇ ಜಾಗದಲ್ಲಿ ಹೊಟ್ಟೆಲಿ ಇಟ್ಬಿಟ್ಟು ಒಕ್ಲ ಹತ್ರ ಇಟ್ಬಿಟ್ಟು ಕರೆಕ್ಟಾಗಿ ಅದನ್ನ ಯಾವ ಥರ ಹೇಳಿದರೆ ಆ ಥರ ಇಟ್ಬಿಟ್ಟು ಚುಚ್ಚಬೇಕು.
ಒಕ್ಕಳ ಹತ್ರ
ಮಂತ್ರ ಇದೆ, ಅಮ್ಮ ಮಂತ್ರ ಕೊಟ್ಟಿದ್ದಾರೆ. ಆ ಮಂತ್ರ ಹೇಳಿ ಫಸ್ಟು ಒಂದು ಏಲಕ್ಕಾಯಿ ಚುಚ್ತೀವಿ, ಆಮೇಲೆ ಮತ್ತೊಂದು ಮಂತ್ರ ಹೇಳಿ ಮಳೆ ಚುಚ್ತೀವಿ, ಮತ್ತು ತಿರುಗಿ ಅದೇ ಫಸ್ಟ್ ಏನು ಏಲಕ್ಕಾಯಿ ಮಂತ್ರ ಹೇಳಿದ್ವಿ ಅದೇ ಮಂತ್ರ ಹೇಳಿ ಅದು ಚುಚ್ಕೊಂಡು ಚುಚ್ಕೊಂಡು ಹೋಗ್ತೀವಿ. 5 ಏಲಕ್ಕಾಯಿ ಆಯಿತು, 5 ಮಳೆ ಆಯಿತು.
ಮಳೆ.
ಇದು ಚುಚ್ಚಾದಮೇಲೆ ಅದು ಅದರೊಳಗಡೆ ಬಂದ್ಬಿಡುತ್ತೆ,
ಓಕೆ, ದೇಹದಿಂದ ಅದು ಈ ಹಣ್ಣಿಗೆ ಸೇರ್ಕೊತದೆ.
ಹಣ್ಣೊಳಗಡೆ ಬಂದ್ಬಿಡುತ್ತೆ.
ಓಕೆ.
ಇದು ನನಗೆ ಗೊತ್ತಿರಲಿಲ್ಲ ಏನಂತ, ಅದು ಸೀಕ್ರೆಟ್ ಹೇಳೋಕ್ಕಾಗಲ್ಲ, ಅದು ಹೇಳಕ್ಕೆ ಹೇಳ್ಬಾರ್ದು.
ಹ್ಞೂ.
ಹಂಗಾಗಿ ಅದರಲ್ಲಿ ನಾವು ತೆಗೆದ್ಬಿಡ್ತೀವಿ. ತೆಗೆದ್ಮೇಲೆ ಇವಾಗ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಮುಂಚೆಯಿಂದ ಇಲ್ಲ, ನೋವೆಲ್ಲ ಫುಲ್ ಕಡಿಮೆ ಆಗಿದೆ ಅಂತ ಇವಾಗ ನನಗೆ ರಿಸಲ್ಟ್ ಬರ್ತಾ ಇದೆ. ಇವಾಗ ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಇದು ಹೊಸದಾಗಿ ನಿಮಗೆ ಗೊತ್ತಾಗಿರೋದು.
ಹೌದೌದು, ಇದು ನಂಗೆ ಹೊಸ್ದಾಗಿ.
ಸ್ಪೆಷಲಿ ಈ ಒಂದು ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ವಯಸ್ಸು ಹುಡುಗರಲ್ಲಿ ಹೆಚ್ಚು ಕಮ್ಮಿಯಾಗಿ, ಅಂದರೆ ಹೆಣ್ಮಕ್ಳಿಗೆ ಗಂಡಾತ್ಮಗಳು, ಗಂಡು ಮಕ್ಕಳಿಗೆ ಹೆಣ್ಣಾತ್ಮಗಳು.
ಹ್ಞೂ ಹ್ಞೂ ಏನಾತ್ಮಗಳು ಮೋಹಿನಿ.
ಸೊ ಈ ಮೋಹಿನಿ ಸಮಸ್ಯೆಗೆ ಇದು ಒಂದು ಹೊಸದೊಂದು ಕಂಡಿಡ್ಕೊಂಡಿದೆ.
ಹ್ಞೂ ಹೌದು ಸರ್, ಅದು ಅಮ್ಮನೇ ಹೇಳಿದ್ದು. ಪ್ರತಿಯೊಂದು ಅಮ್ಮನೇ ಹೇಳ್ತಾರೆ, ಕೇಳಿದಾಗ ಹೇಳ್ತಾರೆ. ಸಂಜೆ ಹೋಗಿ ಕೇಳ್ತೀನಿ, ಈ ಥರ ಇದೆ ಪ್ರಾಬ್ಲಮ್, ಏನು ಮಾಡಬೇಕು ಅಂದಾಗ ಈ ಥರ ಪ್ರಯೋಗ ಮಾಡು ಅಂತ. ಈ ಕುಂಬಳಕಾಯಿ ಪ್ರಯೋಗ ಇದೆಲ್ಲ ಅವರೆಲ್ಲ ಎಲ್ಲ ಕೊಟ್ಟಿದ್ದು, ಕಾಯಿ, ಕುಂಬಳಕಾಯಿ, ಲಿಂಬೆಹಣ್ಣು ಪ್ರಯೋಗಗಳು ಮಾಡೋದು ಎಲ್ಲ ಅಮ್ಮನೇ ಹೇಳಿದ್ದು. ಇದೇ ಹೇಳಿದ್ದಾರೆ. ಮುಂದೆ ಯಾವ್ದಾದ್ರು ಮತ್ತೆ ಬೇರೆ ಬೇರೆ ಕೇಸ್ಗಳು ಬಂದರೆ ಬೇರೆ ಬೇರೆ ಥರ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಚೆನ್ನಾಗಿದೆ ಇದು. ಮತ್ತು ಇದರಲ್ಲಿ ಈಗ ಸಮಸ್ಯೆ ಆಲ್ರೆಡಿ ಅನುಭವಿಸ್ತಾ ಇರೋರು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಓಕೆ, ಅದಕ್ಕೊಂದು ನೀವು ಪರಿಹಾರ ಕೊಡ್ತೀರಾ. ಈಗ ಈ ಸಮಸ್ಯೆನೇ ಬರಬಾರ್ದು ನಮಗೆ, ಆ ಒಂದು ಎಚ್ಚರಿಕೆ ಬಿಫೋರೇನೆ ಅವ್ರಿಗೆ ಕೇರ್ ತಗೋಬೇಕು. ಅಂದರೆ ಹೆಣ್ಮಕ್ಳದ್ದು ಏನು ಮಿಸ್ಟೇಕ್ ಆದರೆ ಈ ಸಮಸ್ಯೆ ಬರ್ತಾ ಇದೆ ಅವ್ರಿಗೆ?
ಇಲ್ಲ ಸರ್, ಮಿಸ್ಟೇಕ್ ಹೆಣ್ಮಕ್ಳದ್ದು ಇರಲ್ಲ, ಗಂಡು ಮಕ್ಳದ್ದು ಇರಲ್ಲ.
ಹ್ಞೂ
ಈಗ ಈ ದುಷ್ಟ ಜನಗಳಿದಾರಲ್ಲ ಅವ್ರದ್ದು ಬರುತ್ತೆ. ಯಾಕಂದರೆ ಆ ಹುಡುಗಿರ ಮೇಲೆ ಕಣ್ಣು ಹಾಕ್ಬಿಟ್ಟಿರ್ತಾರೆ, ಈ ಹುಡುಗಿ ನನಗೆ ಬೇಕೇ ಬೇಕು, ಸಿಗಲ್ಲ ಅಂದ್ಕೊಳ್ಳಿ, ಇವಳು ಚೆನ್ನಾಗಿರ್ಬಾರ್ದು, ಇವಳು ನಲ್ಲ ಥರ ನಾನು ನೋಡಬೇಕು, ಇವಳನ್ನ ಬೇರೆಯವ್ರ ಮದುವೆನೂ ಆಗಬಾರ್ದು ಅಂದ್ಬಿಟ್ಟು ಮಾಡ್ತಾರೆ. ಅದ್ರದ್ದು ಇವ್ರದ್ದೇನು ತಪ್ಪು ಇರೋದಿಲ್ಲ, ಮಾಡೋರು ಮಾಡ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ. ಹಂಗಾಗಿ ಅವರು ಅದು ನೋಡಿ ನೋಡಿ ಸಂತೋಷ ಪಡ್ತಾ ಇರ್ತಾರೆ.
ಹ್ಞೂ
ಇವರು ಮನೆ ಬಿಟ್ಟು ಆಚೆ ಕಡೆ ಬರಲ್ಲ, ಮನೆ ಒಳಗಡೆ ಇರ್ತಾರೆ. ಮುಂಚೆ ಓಡಾಡ್ಕೊಂಡೆಲ್ಲ ಚೆನ್ನಾಗಿ ಮಾಡ್ಕೊಂಡೆಲ್ಲ ಇರ್ತಾರಲ್ಲ, ಅದು ಬರೋದಿಲ್ಲ, ಅದು ನೋವು ತಿಂತಾ ಇರ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಭಾಳ ಸಂತೋಷ ಇರುತ್ತೆ ಅಂಥವ್ರಿಗೆ. ಅವ್ರು ಮಾಡೋ ತಪ್ಪುಗಳು, ಇವ್ರದ್ದೇನು ತಪ್ಪಿಲ್ಲ. ಹಾಗೂ ಹೇಳ್ತೀನಿ, ಸ್ವಲ್ಪ ನೀವು ಎಲ್ಲರೂ ಹೋಗ್ಬೇಕಾದ್ರು ಎಲ್ಲರೂ ಬರಬೇಕಾದ್ರೂ ಕೆಲಸ ಆಯಿತು, ಯಾವ ಜಾಗಕ್ಕೆ ಹೋಗ್ತೀನಿ, ಒಂದು ಲಿಂಬೆಹಣ್ಣು ತೊಗೊಳ್ಳಿ ದೇವ್ರ ಹತ್ರ ಇಟ್ಬಿಟ್ಟು, ಒಂದು ಲಿಂಬೆಹಣ್ಣು ತೊಗೊಂಡು ಯಾವಾಗಲೂ ನಿಮ್ಮ ಪರ್ಸಲ್ಲಾಯಿತು, ನಿಮ್ಮ ಗಂಡು ಮಕ್ಕಳಾದ್ರೆ ಒಂದು ಜೋಬಲ್ಲಾಯಿತು, ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಟಿಕೆ ವಿಭೂತಿ ಮಡ್ಚಿಟ್ಕೊಳ್ಳಿ. ಅದು ನಿಮಗೆ ಏನು ಮಾಡಿ ಕಳಿಸಿದ ತಕ್ಷಣ ನಿಮ್ಮ ಹತ್ರ ಅದು ಇದ್ದರೆ ಸಡನ್ ಅದು ಬರಲ್ಲ, ಅದು ರಿಟರ್ನ್ ಹೋಗುತ್ತೆ. ಇಲ್ಲ ಅವ್ರು ಏನೋ ಇಟ್ಕೊಂಡಿದ್ದಾರೆ, ನಾನು ಹೋಗೋಕ್ಕಾಗ್ತಿಲ್ಲ ಅಂತ ಮತ್ತೆ ರಿಟರ್ನ್ ಹೋಗ್ಬಿಡುತ್ತೆ. ನೀವು ಅದೆಲ್ಲ ಇಲ್ಲ ಅಂದರೆ ಸೀದಾ ಬಂದು ಒಳಗಡೆ ಸೇರ್ಕೊಂಡ್ಬಿಡುತ್ತೆ, ಬರೋದೇ ಒಕ್ಲಿಗೆ ಹೋಗ್ಬಿಡುತ್ತೆ, ಸ್ಟ್ರೈಟ್ ಹೋಗೋದಲ್ಲಿ ಅವ್ರು ಅಲ್ಲೇ ಕಳಿಸಿರ್ತಾರಲ್ಲ, ಬಂದ ತಕ್ಷಣ ಸೀದಾ ಹೋಗೋದು ಅಲ್ಲಿಗೆ.
ಮಕ್ಕಳಲ್ಲೇ ಅದು. ಸೊ ಅಂದರೆ ಜಾಸ್ತಿ ಇರೋದು
ಅಲ್ಲಿ ಹೋಗ್ಬಿಟ್ರೆ ಇನ್ನು ತೆಗಿಯೋಕ್ಕೆ ಆಗಲ್ಲ.
ಕಷ್ಟ ಆಗುತ್ತೆ.
ಅದು ಯಾವ ಥರ ಅಂದ್ರೆ ಸರ್, ನಾವು ಅಲ್ಲಿ ಬಾಳೆಹಣ್ಣು ಇಡ್ತೀವಲ್ಲ, ಅದು ಒಂದು ಫುಟ್ಬಾಲ್ ಥರ ಹಿಂಗೆ ಟಪ್ ಟಪ್ ಅಂತ ಹೊಡಿಯುತ್ತೆ ಆ ಜಾಗದಲ್ಲಿ, ಒಳಗಡೆಯಿಂದ ಹೊಡಿಯುತ್ತೆ.
ಅಂದರೆ ಅದು ಒಳಗಡೆಯಿಂದ ಏನೋ ಅದು ಅದಕ್ಕೆ ಪುಷ್ ಮಾಡೋ ಥರನ, ಇಲ್ಲಾಂದ್ರೆ ಅದಕ್ಕೆ
ಹಾಂ, ಈ ಥರ ಹಿಂಗೆ ಹೊಡಿತೆ ಟಪ್, ನಾವು ಇಟ್ಟ ತಕ್ಷಣ ಗೊತ್ತಾಗುತ್ತೆ ನಮಗೆ. ಆ ಪುಟ್ ಹೆಂಗೆ ಫುಟ್ಬಾಲ್ ಹಿಂಗೆ ಪುಟ್ಟುತ್ತೆ, ಆ ಥರ ಪುಟ್ಟುತ್ತೆ.
ಹ್ಞೂ
ಅದನ್ನ ಅಲ್ಲಿ ಎಲ್ಲೆಲ್ಲಿ ಆ ಜಾಗ ಇದೇ ಜಾಗದಲ್ಲಿ ಹೋಗ್ತಾ ಹೋಗ್ತಿರುತ್ತೆ, ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಇಟ್ಟಿಟ್ಟು ಹೊಡಿತೀನಿ.
ಹ್ಞೂ
ಆವಾಗ ಅದು ಇಟ್ಟಿಟ್ಟು ಹೊಡೆದಾಗ ನಾವು ಮಂತ್ರದಿಂದ ಹೇಳ್ಕೊಂಬಿಡ್ತೀವಿ. ಭಾಳ ವಿಚಿತ್ರ ವಿಚಿತ್ರ ಇದಾವೆ ಸರ್ ಕೇಸ್ಗಳು.
ಈ ಪ್ರೋಸೆಸ್ ನೀವೇನು ಹೇಳಿದ್ರಿ ಅದನ್ನು ಡೈರೆಕ್ಟ್ ಆಗಿ ಅವ್ರಾಗ ಅವರೇ ಮಾಡ್ಕೊಂಡ್ರೆ ಆಗುತ್ತಾ, ಇಲ್ಲ ನೀವೇ ಮಾಡಬೇಕಾ, ಯಾವ ಥರ?
ಇಲ್ಲ, ಅವ್ರವ್ರಿಗೆ ಮಾಡ್ಕೊಂಡು ಆಗ ಸಾಧ್ಯನೇ ಇಲ್ಲ ಸರ್, ನಾವೇ ಮಾಡಬೇಕು. ನಾವೇ ಮಾಡಿ ಅದು ತೆಗೆದ್ರೆ ಮಾತ್ರ ಅದು ಬರುತ್ತೆ. ಇಲ್ಲಾಂದರೆ ಎಲ್ಲಿ ಎಷ್ಟು ಜನ ಹತ್ರ ಹೋದ್ರೂ ಅದು ಹೋಗಲ್ಲ. ಯಾಕಂದರೆ ಇದು ಹೊಸ ಪ್ರಯೋಗ ಇರೋದ್ರಿಂದ ಹುಡುಗಿಯರಿಗೆ ಅಲ್ಲೇ ಇಟ್ಟು ನಾವು ಮಾಡಬೇಕು. ಅದು ಬಂದು ನಾವು ಎಲ್ಲರ ಮುಂದೆ ಮಾಡಲ್ಲ, ಅವರಿಗೆ ಬೇರೆ ಕಡೆ ಕರ್ಕೊಂಡೋಗಿ ಅದನ್ನ ಅಲ್ಲಿ ಆ ಜಾಗದಲ್ಲಿ ಒಂದು ಕಪ್ಪಿದೆ, ಅದು ಕಪ್ಪು ನಾನೇ ತಯಾರಿಸಿದ್ದೀನಿ, ಅಮ್ಮ ಹೇಳಿದ್ದು ಅದನ್ನು ಯಾವ ಥರ ಮಾಡ್ಬೇಕಂತೇಳಿ. ಆ ಕಪ್ಪು ನಾವು ಅಲ್ಲಿ ಹಚ್ತೀವಿ, ಒಕ್ಲಿಗೆ ಹಚ್ತೀವಿ. ಆ ಒಕ್ಲಿಗೆ ಫಸ್ಟ್ ಆ ಕಪ್ಪು ಹಚ್ಚಿ ಆದಮೇಲೆ ಬಾಳೆಹಣ್ಣು ಇಡ್ತೀವಿ.
ಕಪ್ಪು ಬಂದು ಅದು ಬೇರೆಯವ್ರಿಗೆ ಹೇಳ್ಬೋದಾ ಯಾವ ಥರ ತಯಾರಿಸ್ಬೋದು ಅದು?
ಇಲ್ಲ, ಅದು ಏನೇ ಬೇಡ ಸರ್, ಅದು ಹೇಳಂಗಿಲ್ಲ. ಅದು ಹೇಳಿದರೆ ಅದ್ರದ್ದು ಶಕ್ತಿ ಹೊರ್ಟೋಗುತ್ತೆ, ಅದ್ರ ಮತ್ತೆ ಅದ್ರ ನಡೆಯಲ್ಲ ಕೆಲಸ.
ಸೊ ಇದು ಹೆಣ್ಮಕ್ಳ ಕೇಸು ನಿಮಗೆ ಹೆಚ್ಚಾಗಿ ಬಂದಿದೆ.
ಹೆಣ್ಮಕ್ಳು ಜಾಸ್ತಿ, ನೀವು ಒಂದು ಹೆಣ್ಣಾಗಿದ್ದ ನಿಮ್ಮ ಹತ್ರ ಹೇಳ್ಕೊಬೋದು ಅಂದ್ಬಿಟ್ಟು ತುಂಬ ತುಂಬ ಹುಡುಗಿಯರು ತುಂಬ ದೂರ ದೂರಿಂದ ಬರ್ತಾರೆ, ತುಂಬ ಮದುವೆಯಾದವರು ಬರ್ತಾರೆ ಸರ್, ಅವ್ರಿಗೆ ತುಂಬ ಹತ್ರ.
ಯಾವ ಏಜಿಂದ ಶುರು ಆಗುತ್ತೆ ಮೇಡಮ್ ಈ ಸಮಸ್ಯೆ ಹೆಣ್ಮಕ್ಳಿಗೆ?
ಏಜಿಂದನಾ
ಯಾವ ಏಜಿಂದ ಶುರು ಆಗುತ್ತೆ, ಅಪ್ ಟು ಯಾವ ಏಜ್ವರೆಗೂ ಅದು ಸಮಸ್ಯೆ ಕ್ರಿಯೇಟ್ ಆಗುತ್ತೆ?
ಸರ್? ಇದು ಬಂದು ಒಂದು 16-17 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಲಾಸ್ಟು ಒಂದು 45-46 ವರ್ಷ ಗಂಟನೂ ಇದಿರುತ್ತೆ.
ಸೊ ಅಲ್ಲಿವರೆಗೂ ಸಮಸ್ಯೆ.
ಅಲ್ಲಿವರೆಗೆ ಇವರು ಸಮಸ್ಯೆ ಅಂದರೆ ಯಾಕೆ ಹೇಳ್ತೀರ ಅವ್ರ ಸಮಸ್ಯೆ ಅಷ್ಟು ಅವ್ರನ್ನ ಬೆಂಡ್ ಮಾಡಾಕ್ಬಿಡುತ್ತೆ. ಅದು ನೋಡ್ಕೊಂಡು ತೆಗೆದ್ರೆ ಓಕೆ, ಅಲ್ಲಿಗಂಟ ಸ್ವಲ್ಪ ಅರ್ಧಕ್ಕೆ ಹೊರ್ಟೋಗ್ಬಿಡುತ್ತೆ. ಅವ್ರು ಏನು ತೆಗಿಲಿಕ್ಕಂದ್ರೆ ಅದು ಹಂಗೆ ಬೆಳ್ಕೊಂಡು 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 ಅದು ರುಚಿ ಹಂಗೆ ಹೋಗ್ತಾನೇ ಇರುತ್ತೆ, ಜಾಸ್ತಿ ಆಗ್ತಾ ಹೊರ್ತು ಕಡಿಮೆ ಆಗಲ್ಲ.
ಸೊ ಇದು ಹೆಣ್ಮಕ್ಳಿಗೆ ನಿಮ್ಗೆ ಕಾಣಿಸಿರೋ ಒಂದಷ್ಟು ವಿಚಾರಗಳು ನೀವು ಹೇಳಿದ್ದೀರ.
ಹೌದು.
ಅಂದರೆ ಒಂದು ಆತ್ಮ ಅಲ್ಲ, ಜಾಸ್ತಿ ಆತ್ಮಗಳೇ ಈ ಥರ ತೊಂದರೆ ಮಾಡ್ತವೆ ಅಂತ ಹೇಳಿ
ಒಂದಿದ್ರೆ ಮತ್ತೊಂದು ಕರ್ಕೊಂಬರುತ್ತೆ ಹೋಗಿ. ಅದು ಬಾ ನನ್ನ ಜೊತೆಗೆ ನೋಡಿಲ್ಲಿ, ಗಂಡಸ್ರು ಹೆಂಗೆ ಒಬ್ರು ಹೆಂಗಸ್ರ ಹತ್ರ ಹೋಗ್ಬೇಕಾದ್ರೆ ಅಲ್ಲಿ ಅಷ್ಟು ಚೆನ್ನಾಗಿದೆ ಅಂತ ಬಾ ಅಂತ ಕರ್ಕೊಂಡು ಹೋಗ್ತಾರಲ್ಲ, ಅದೇ ಥರ ದೆವ್ವಗಳು ಮಾಡ್ತವೆ.
ಜೊತೆ ಮಾಡ್ತಾರೆ. ಮಾಡ್ತಾರೆ ಆತ್ಮಗಳು.
ಭಾಳ ಚೆನ್ನಾಗಿದೆ ಕರ್ಕೊಂಡು ಹೋಗ್ತೀನಂತ
ಇದು ಪ್ರಯೋಗ ಮಾಡಿ ಕಳಿಸಿರೋದ್ರ ಮಾತ್ರನಾ, ಇಲ್ಲ ನ್ಯಾಚುರಲ್ ಆಗಿ ಹಾಗೆ ಬಂದ್ಬಿಡ್ತಾವ?
ಅವರು ನೇಚರ್ ಬರಲ್ಲ ಸರ್, ಪ್ರಯೋಗ ಮಾಡಿದ್ರೆ ಮಾತ್ರ ಅದು ಬರುತ್ತೆ, ಹಾಗೆ ಬರಲ್ಲ.
ತುಂಬ ವಿಚಿತ್ರವಾದ ಸಮಸ್ಯೆ ಇದು.
ತುಂಬ ಇದೆ ಸರ್. ಇನ್ನೊಂದೇನು ಮಾಡ್ತಾರೆ ಈ ಗಂಡು ಮಕ್ಳು ಏನು ಮಾಡ್ತಾರೆ ಹುಡುಗರು, ಇವರಾಗಿ ಅದನ್ನ ಫೋನಲ್ಲಿ ನೋಡ್ತಾ ಇರೋದು, ಅವರೇ ಇಮೇಜ ಮಾಡ್ಕೊಳ್ಳೋದು, ಈ ಥರ ಮಾಡ್ಕೊಂಡು ಒಂದೊಂದು ಅವರೇ ಕರ್ಸ್ಕೊಂಬಿಟ್ಟಿರ್ತಾರೆ,
ಇದು ಗೊತ್ತೇ ಇಲ್ಲ ಜನಕ್ಕೆ. ಆಹ್ವಾನ ಮಾಡ್ಕೋತಾರೆ.
ಅವರೇ ಮಾಡ್ಕೊಂಬಿಟ್ಟಿರ್ತಾರೆ. ಏ ಇಂಥ ಹುಡುಗಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರೇ ಮಾಡ್ಕೊಂಡು ಒಂದೊಂದು ಎಡವಟ್ಗಳು ಮಾಡ್ಕೊಂಡಿರ್ತಾರೆ.
ಸೊ
ಅವನೇ ಬೇಗ ಕಳಿಸ್ಬೋದು, ಅವನು ಬೇಗ ಒಂದು 4-5 ಮಳೆ ಚುಚ್ಚಿದ ತಕ್ಷಣ ಬೇಗ ಹೊರ್ಟೋಗ್ಬಿಡುತ್ತೆ. ಇವು ಹೋಗಲ್ಲ ಸರ್, ಇವು ತುಂಬ ಕಷ್ಟ. ಈ ಥರ ನಾವು ಇದಕ್ಕೆ ಕಪ್ಪು ಹಚ್ಚಿ ತೆಗಿಬೇಕು.
ಇವು ಪ್ರಯೋಗ ಮಾಡಿರೋದ್ರಿಂದ ಕಷ್ಟ. ಸೊ ಒನ್ ಟೈಮ್ಗೆ ಕ್ಲಿಯರ್ ಆಗುತ್ತೆ.
3 ಟೈಮ್ ಬರ್ಬೇಕು ಸರ್, 3 ಟೈಮ್ ಬರಲೇಬೇಕು. ಯಾಕಂದರೆ ಫಸ್ಟು ಪವರ್ ಕಡಿಮೆ ಮಾಡ್ತೀವಿ, ಅದರ ಪವರ್ ಕಡಿಮೆ ಮಾಡ್ತಾ ಮಾಡ್ತಾ ಲಾಸ್ಟಲ್ಲಿ ಕಿತ್ತಾಕ್ತೀವಿ.
ಸೊ ಹೆಣ್ಮಕ್ಳಿಗೆ ಈ ಥರದ್ದೊಂದು ಸಮಸ್ಯೆಗಳಿದ್ದಾಗ ಅವ್ರಿಗೆ ಅರ್ಶಿನ ನೀರು ಹಾಕಿ, ಮದುವೆ ಟೈಮ್ನಲ್ಲಿ ಅರ್ಶಿನ ನೀರು ಇವೆಲ್ಲ ಏನೋ ಹಾಕ್ತಾರಲ್ಲ, ಹಾಗೆ ಏನೇ ಇದ್ರೂ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದೆಲ್ಲ ಇದೆ. ಆಮೇಲೆ ಅರ್ಶಿನ ನೀರಲ್ಲಿ ಎಲ್ಲೂ ಓಡಾಡಬಾರ್ದು, ಇವೆಲ್ಲ ಸ್ವಲ್ಪ ನಿಬಂಧನೆಗಳು ಇದೆ ನಮ್ಮ ಒಂದು ಸಂಪ್ರದಾಯದಲ್ಲಿ. ಸೊ ಇವೆಲ್ಲ ಅದಕ್ಕೆ ಅಂದರೆ ತೊಂದರೆ ಮಾಡ್ತಾವ, ಹಂಗೇನೋ ಇದ್ರೂ ಕೂಡ ಅದು ಕ್ಲಿಯರ್ ಆಗಿಬಿಡುತ್ತಾ ಆ ಟೈಮಲ್ಲಿ?
ಹೋಗೋದೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಅರ್ಶಿಣ ನೀರಿಗೆ ಹೋಗೋದಿಲ್ಲ, ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಹೌದಾ?
ಅದು ಆವಾಗ ಸುಮ್ಮನೆ ಸೈಲೆಂಟ್ ಆಗಿರುತ್ತೆ ಅಷ್ಟೇ ಹೊರತು ಮದುವೆ ಆದಮೇಲೆ ಎಲ್ಲ ಆಗಿ ತೋರಿಸುತ್ತೆ, ಹಾಗೇ ಇರುತ್ತೆ.
ಮತ್ತೆ ಅದು ಹಂಗೆ ಇರುತ್ತೆ.
ಅದನ್ನ ಕಿತ್ತಿ ತೆಗಿಬೇಕು, ಆವಾಗಲೇ ಅದನ್ನ ಹೊರಗಡೆ ಹೋಗೋದು. ನಾವು ಹಂಗೆ ಕಳಿಸ್ತೀವಿ ಅಂದ್ರೆ ಹೋಗಲ್ಲ. ನೀ ಅರ್ಶಿಣ ನೀರು ಆದ ತಕ್ಷಣ ನೀ ಅರ್ಶಿಣ ಹಾಕೊಳ್ಳಮ್ಮ, ನಾನು ಸೈಡಿಗೆ ಇರ್ತೀನಿ ಅನ್ನತ್ತೆ, ಆಮೇಲೆ ಬಂದು ಸೇರ್ಕೊಳ್ಳುತ್ತೆ.
ಓಕೆ, ತುಂಬ ಇದು ಡೇಂಜರ್ ಐತೆ ವಿಚಾರ. ಸೊ ವೀಕ್ಷಕರು, ಯಾಕಂದರೆ ಈ ವಿಚಾರ, ಯಾಕಂದರೆ ಮೇಡಮ್ ಅವರು ಸಾಮಾನ್ಯವಾಗಿ ಹೆಚ್ಚಿನ ಆತ್ಮಗಳ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ತುಂಬ ಕೇಸ್ಗಳು ಇಲ್ಲಿ ಬರ್ತಾ ಇದ್ದಾವೆ. ಅವುಗಳಲ್ಲಿ ಅವ್ರು ಅಬ್ಸರ್ವ್ ಮಾಡಿರೋದು ಸ್ಪೆಷಲಿ ಹೆಣ್ಮಕ್ಳದ್ದು. ಅವ್ರು ಯಾಕಂದರೆ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ ಈ ಒಂದು ಮುಜುಗರ ವಿಚಾರ. ಮತ್ತು ಇವರು ಲೇಡೀಸ್ ಇರೋದ್ರಿಂದ ಇವ್ರ ಹತ್ರ ಅವ್ರು ಬಂದು ಬಾಯಿ ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಆ ಥರದ ಸಮಸ್ಯೆಗಳು ಎಷ್ಟೋ ಕೇಸ್ಗಳು ಅವರು ಬಗೆಹರಿಸ್ಕೊಟ್ಟವ್ರೆ. ಇವತ್ತು ಖುಷಿಯಾಗಿದ್ದಾರೆ ಹೆಣ್ಮಕ್ಳು, ಸಾಕಷ್ಟು ಆ ಥರ ತೊಂದರೆಯಲ್ಲಿ ಇದ್ದಿದ್ದ ಹೆಣ್ಮಕ್ಳಿಗೆ. ಸೊ ಈ ವಿಚಾರ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸೊ ಇದು ಒಂದು ಸಮಸ್ಯೆ ಕ್ರಿಯೇಟ್ ಆಗೈತೆ. ಹಾಗಾಗಿ ಈ ಒಂದು ಕೇಸ್ಗಳು ಬರ್ತಾ ಇರೋದ್ರಿಂದ ನಮ್ಮ ಗಮನಕ್ಕೆ ಬಂದಿದೆ, ಅದನ್ನು ನಾವು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಸೊ ಈ ಥರ ತೊಂದರೆಯಲ್ಲಿರೋರು ಸೊ ಈ ಥರದ್ದು ಎಲ್ಲೋ ಒಂದು ಜಾಗಗಳಲ್ಲಿ ಅದನ್ನು ಸರಿ ಮಾಡಿಕೊಂಡು ಒಳ್ಳೆ ಜೀವನನ ಮತ್ತೆ ವಾಪಸ್ ತೊಗೋಬೇಕು ಅಂತ ನಮ್ಮ ಒಂದು ಬಯಕೆ. ಸೊ ಮೇಡಮ್ ಅವರು ಕೂಡ ಅವ್ರ ಪ್ರಯತ್ನ ಸೊ ತುಂಬ ಆನೆಸ್ಟಾಗಿ ಅವ್ರು ಮಾಡ್ತಾವ್ರೆ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗೈತೆ. ಸೊ ಈ ಥರದ್ದು ನೆಕ್ಸ್ಟು ಕೂಡ ಮೇಡಮ್ ಅವ್ರ ಜೊತೆ ನಾನು ವಿಡಿಯೋಗಳು ಮಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.